ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Gudemaranahalli Gorur ಹತ್ರ ಇರುವಂತಹ ಮಾರೇಶ್ ಸರ್ ಅವರ ಒಂದು ಫಾರ್ಮ್ ಹೌಸ್ನಲ್ಲಿ ಇದ್ದೀವಿ. ಈ ಫಾರ್ಮ್ ಹೌಸ್ನಲ್ಲಿ ಹಳ್ಳಿಕಾರ್ ಎತ್ತುಗಳಾಗಿರ್ಬೋದು, ಹಾಗೆ ಪುಂಗನೂರು ಹಸು ಆಗಿರ್ಬೋದು, ಗಿರ್ ಹಸು ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಈ ರೀತಿ ಸಾಕಷ್ಟು ಒಂದು ಹಸುಗಳನ್ನ, ನಾಟಿ ಹಸುಗಳನ್ನ ಸಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅಷ್ಟೇ ಅಲ್ಲದೆ ಅಮೀನ್ ಗಡ್ ಕುರಿ ಆಗಿರ್ಬೋದು ಹಾಗೂ ಬಂಡೂರು ಕುರಿಯ ಒಂದು ಆ farming ಕೂಡ ಮಾಡ್ತಾ ಇದ್ದಾರೆ. ನನ್ನಿಂದ ನೋಡ್ತಾ ಇದ್ದೀರಾ, ಶೆಡ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅಮೀನ್ ಗಡ್ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ ಇನ್ನೇನ್ ಬಕ್ರೀದ್ ಹಬ್ಬ ಬೇರೆ ಬರ್ತಾ ಇರೋದ್ರಿಂದ ಅಮೀನ್ ಗಡ್ ಈ ಒಂದು ಟಗರುಗಳಿಗೆ ಏನಂತಂದ್ರೆ ಸಾಕಷ್ಟು ಬೇಡಿಕೆ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಇಲ್ಲಿರುವಂತಹ ಈ ಒಂದು ಶೆಡ್ ಅಲ್ಲಿರುವಂತಹ ಅಮೀನ್ ಗಡ್ ಕುರಿಗಳಾಗಿರ್ಬೋದು, ಹಾಗೆ ಬಂಡೂರು ಕುರಿಗಳು ಕೂಡ ಇದೆ. ಸೊ ಬಂಡೂರು ಕುರಿಗಳಾಗಿರ್ಬೋದು, ಯಾವ ರೀತಿ ಇವರು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲಿಂದ ತರಿಸ್ತಾರೆ, ಮತ್ತೆ ಎಷ್ಟು ಬೆಲೆ ಇದೆ, ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಎಷ್ಟು ವರ್ಷಗಳಿಂದ ಈ ಒಂದು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಸೊ ಕಶ್ ಖರ್ಚೆಲ್ಲ ಎಷ್ಟು ಬರುತ್ತೆ, ಸೊ ಪ್ರಾಫಿಟ್ ಏನಿದೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನೀವು ಯಾರಾದ್ರೂ ಈ ಒಂದು ಕುರಿ ಸಾಕಾಣಿಕೆಯನ್ನ ಮಾಡಬೇಕು ಅಂತಂದ್ರೆ, ಅಮೀನ್ಗಡ್ ಆಗಿರ್ಬೋದು ಹಾಗೆ ಬಂಡೂರು ಕುರಿಯ ಸಾಕಾಣಿಕೆಯನ್ನ ಮಾಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋ ಒಂದು ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಂಗ್ಸ್ಟರ್ಸ್ ಏನು ಅಂತಂದ್ರೆ ಸಾಕಷ್ಟು ಜನ ಇತ್ತೀಚೆಗೆ farming ಕಡೆಗೆ ಬರ್ತಾ ಇದ್ದೀರಾ. ಸೊ ಯಂಗ್ಸ್ಟರ್ಸ್ ಏನಾದ್ರು ವಿಡಿಯೋನ ನೋಡ್ತಾ ಇದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನಿಮ್ಗೆ ಸಾಕಷ್ಟು ಒಂದು ಮಾಹಿತಿಯನ್ನ ಈ ವಿಡಿಯೋ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಬನ್ನಿ ಶೆಡ್ ಒಳಗಡೆ ಹೋಗೋಣ. ಶೆಡ್ ಒಳಗಡೆ ಹೋಗಿ ಯಾವ ರೀತಿ ಈ ಒಂದು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. So let's go.
ಬರ
Sir ನಮಸ್ತೆ.
ನಮಸ್ಕಾರ ಮೇಡಮ್,
ಸೊ ತುಂಬಾ ದೊಡ್ಡ ಮಟ್ಟದಲ್ಲಿ ಅಮೀನ್ಗಡ್ ಆಗಿರ್ಬೋದು, ಬಂಡೂರು ಕುರಿಯ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀರಾ. ಸೊ ಮೊದಲಿಗೆ ನಿಮ್ಮ ಪರಿಚಯನ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಮರೀಶ್ ಅಂತ.
ಓಕೆ
ಇಲ್ಲಿ ಗುಡೇಮಾರನಹಳ್ಳಿ ಹತ್ರ ಪಕ್ಕದಲ್ಲಿರುವಂಥ ಒಂದು ಹಳ್ಳಿ ಗೊರೂರು ವಿಲೇಜು.
ಓಕೆ ಹಾ
ಇಲ್ಲಿ ನಮ್ಮ ಫಾರ್ಮ್ ಹೌಸ್ ಇರುವಂಥದ್ದು.
ಹ್ಮ್
ನಾವಿರುವಂಥದ್ದು ಬೆಂಗಳೂರು ದಾಸರಳ್ಳಿ.
ಹ್ಮ್ ಓಕೆ
ಬಟ್ ನಮ್ಮ ಎಲ್ಲ ದನ ಕರುಗಳು, ಕುರಿ ಮೇಕೆ ಎಲ್ಲ ಒಂದು ಈ ಫಾರ್ಮ್ ಹೌಸ್ನಲ್ಲೇ ಫುಲ್ ಸೆಟಪ್ ಮಾಡಿಕೊಂಡು ನಾವು ಇಲ್ಲೇ ಇದ್ದೀವಿ.
ಹ್ಮ್ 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 ಓಕೆ ಸರ್, ನಿಮ್ಮ ಫಾರ್ಮ್ ಹೌಸ್ ನೋಡಿ ತುಂಬಾ ಖುಷಿ ಆಯ್ತು. ಎಲ್ಲಾ ರೀತಿಯಾದಂತಹ ಒಂದು ನಾಟಿ ಹಸುಗಳನ್ನ, ಹೋರಿಗಳನ್ನ ಸಾಕ್ತಾ ಇದ್ದೀರಾ, ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ಅದ್ರ ಜೊತೆಗೆ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಾ. ಇನ್ನೇನ್ ಬಕ್ರೀದ್ ಹಬ್ಬ ಬೇರೆ ಹತ್ರದಲ್ಲೇ ಬರ್ತಾ ಇರೋದ್ರಿಂದ ಈ ಒಂದು ಅಮೀನ್ಗಡ್ ಟಗರುಗಳಿಗೆ ಸಾಕಷ್ಟು ಒಂದು ಬೇಡಿಕೆ ಇದೆ ಅಂತಾನೆ ಹೇಳ್ಬೋದು.
ಹೌದು,
ಸೊ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀವು ಕೊಡ್ಬೇಕು ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಮೊದಲಿಗೆ ಈ ಒಂದು ಕುರಿ ಸಾಕಾಣಿಕೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷಗಳಾಯ್ತು ಸರ್?
ಇದು ನಮ್ದು ಎರಡು ವರ್ಷ ಆಯಿತು ಮೇಡಮ್, ಎರಡನೇ ವರ್ಷದ ಬ್ಯಾಚ್ ಇದು.
ಓಕೆ ಹಾ
ಫಸ್ಟ್ ವರ್ಷ ನಾವು ಬರೀ ಬಂಡೂರು ಸಾಕಿದ್ದು.
ಹಾ
ಈ ಸತಿ ಬಂಡೂರ್ನ ಬರೀ ಬ್ರೀಡಿಂಗ್ ಮಾಡಿಕೊಂಡು ಈ ಅಮೀನ್ಗಡನ ನಾವು ಈ ಕಮರ್ಷಿಯಲ್ ಪರ್ಪಸ್, ಈ ಬಕ್ರೀದ್ದು ಮತ್ತು ಯುಗಾದಿ, ಊರಬ್ಬ ಇಂಥದ್ದು ಕಮರ್ಷಿಯಲ್ ಪರ್ಪಸ್ಗೆ ಅಂತ ಬ ಅಮೀನ್ ಗಿಡ ಸಾಕಿದ್ದೀವಿ.
ಒಂದ್ ನಿಮಿಷ ಮೇಡಮ್. ಹಾ ಓಕೆ ಹ್ಮ್ ಓಕೆ ಓಕೆ ಹಾ ಹಾ ಹ್ಮ್ ಹಾ
ಕಾರಣ ಏನು ಅಂದರೆ ಅದು ತುಂಬ ವೇಟು ಆದಷ್ಟು ಜಲ್ದಿ ವೇಟ್ ಗೇನ್ ಆಗತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅಮೀನ್ ಗಿಡಗಳನ್ನ ಈ ವರ್ಷ ಸಾಕಿ.
ಸೊ ಅಮೀನ್ ಗಡ್ ಏನಂತಂದ್ರೆ ತುಂಬಾ ಬಕ್ರೀದ್ಗೆನೆ ಜಾಸ್ತಿ ಸೇಲ್ ಆಗುವಂಥದ್ದಲ್ವಾ ಸರ್?
ಹೌದು ಹೌದು ಸ ಎಸ್ಪೆಷಲಿ ಕುರಿಗಳು, ಟಗರುಗಳು ನಮಗೆ ಬಕ್ರೀದ್ನಲ್ಲೇ ಸೇಲ್ ಆಗುವಂಥದ್ದು ಜಾಸ್ತಿ ಇರುತ್ತೆ.
ಬಕ್ರೀದ್ಗೆನೆ ಟಗರು ಅಲ್ವಾ? ಟಗರುಗಳು. ಓಕೆ. ಸೊ ಅಂದ್ರೆ ಇದು ಒಂದೊಂದಿಗೆ ಒಂದೊಂದು ರೀತಿ ಕೊಂಬುಗಳಿದೆಯಾ?
ಹಾಗಾಗಿ
ಏನಾದ್ರು ವಿಶೇಷತೆ ಇದೆಯಾ, ಇಲ್ಲ ಅಂದ್ರೆ ಎಲ್ಲ ಇದೇ ರೀತಿನ ಸರ್? ಎಲ್ಲ ಒಂದೇ ಬ್ರೀಡೇನಾ ಇದೆಲ್ಲ?
ಎಲ್ಲ ಒಂದೇ ಬ್ರೀಡೆ ಮೇಡಮ್. ಇದರಲ್ಲಿ ಎಲ್ಲ ಏನು ವ್ಯತ್ಯಾಸಗಳೇನಿಲ್ಲ.
ಓಕೆ ಓಕೆ ಹಾ
ಕೆಲವು ರೆಡ್ ವೈಟ್ ಕೊಂಬಿದೆ, ಕೆಲವು ಬ್ಲ್ಯಾಕ್ ಕೊಂಬಿದೆ.
ಹಾ ಹಾ ಓಕೆ ಹಾ
ಅವು ಒಂದೊಂದು ಜೀನ್ಸ್ ಮೇಲೆ ಅವು ಬಂದಿರ್ತದೆ.
ಹಾ ಬಿಹೇವಿಯರ್ ಎಲ್ಲ ಹೇಗಿರುತ್ತೆ ಸರ್ ಈ ಒಂದು ಟಗರುಗಳು?
ಇದು ಸ್ವಲ್ಪ ರ್ಯಾಶ್ ಮೇಡಮ್, ತುಂಬಾ ರ್ಯಾಶ್ ಮೇಡಮ್ ಇವು.
ರ್ಯಾಶ್ ಆಗಿರುತ್ತೆ. ಓಕೆ ಹಾ
ನಾವು ಅದಕ್ಕೋಸ್ಕರ ಈಗ ಒಂದೊಂದು ಬಾಕ್ಸ್ ಅಲ್ಲಿ ಎರಡೆರಡು ಹಾಕಿದೀವಿ.
ಚಟ್ ಕಿತ್ತಾಡ್ತವ?
ಸ್ವಲ್ಪ ಹಾ ಕಿತ್ತಾಡ್ತವೆ. ಸ್ವಲ್ಪ ಜಾಗ ಸಿಕ್ತು ಅಂದ್ರೆ ಸಾಕು, ಗುದ್ದಾಡಕ್ ಶುರು ಮಾಡ್ತವೆ.
ಗುದ್ದಾಡಕ್ ಸ್ಟಾರ್ಟ್ ಮಾಡ್ತವೆ. ಓಕೆ, ಸ್ವಲ್ಪ ರ್ಯಾಶ್ ಆಗೇ ಇರ್ತವೆ ಇವು.
ಅದ ತುಂಬಾ ರ್ಯಾಶು, ಇದನ್ನ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು.
ಹ್ಮ್
ಮತ್ತೆ ಕಟ್ಟಾಕಿ ಸಾಕಿದ್ರೆ ಏನಾಗುತ್ತೆ, ಕತ್ತಿನಲ್ಲಿ ಇದೆಲ್ಲ ಗಾಯಗಳಾಗ್ಬಿಡ್ತವೆ
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಟಗರು ನೋಡಿ ಅಲ್ಲಿ ಎಲ್ಲಿ ಮೇಲೆ ಎದ್ದು ನಿಂತಿದೆ. ಸಿಕ್ಕಾಪಟ್ಟೆ ಏನಂತಂದ್ರೆ ಕೆಲವೊಂದು ರ್ಯಾಶ್ ಆಗಿರುತ್ತೆ. ಸೊ ಏನು ಅಂತಂದ್ರೆ ಈ ಒಂದು ಟಗರುಗಳಿಗೆ ಬ್ಯಾಂಡ್ ಅನ್ನ ಹಾಕಿ ಇಟ್ಟಿದ್ದಾರೆ. ಸೊ ನಂಗೂ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಏನಿದ್ ಬ್ಯಾಂಡ್ ಹಾಕಿದೀರಾ ಅಂತ ಸರ್ನ ಕೇಳ್ತಾ ಇದ್ದೆ. ಸೊ ಬನ್ನಿ ಸರ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ಬನ್ನಿ ಸರ್. ಸೊ ಈ ಒಂದು ಟಗರುಗಳಿಗೆ ಆಲ್ರೆಡಿ ಒಂದು ಬ್ಯಾಂಡ್ ಹಾಕಿದ್ದೀರಾ ಸರ್, ಏನ್ ಸ್ಪೆಷಾಲಿಟಿ, ಏನ್ ಸರ್ ವಿಶೇಷತೆ?
ಮೇಡಮ್. ಈಗ ನಾವು ತಂದಾಗ ಅದು ಸುಮಾರು ಒಂದು ಇಪ್ಪತ್ತು ಐದು ಕೆ ಜಿ ಇಪ್ಪತ್ತಾರು ಕೆ ಜಿ ವೆಯ್ಟ್ ಇತ್ತು.
ಬನ್ನಿ ಬನ್ನಿ ಈಗ ಬಂದು ತೋರಿಸಿ. ಹ್ಮ್
ಇವಾಗ ನಾವು ಒಂದು ಅದೊಂದು ಎಪ್ಪತ್ತೈದು ಕೆ ಜಿ ಎಂಬತ್ತು ಕೆ ಜಿ ವೆಯ್ಟ್ವರೆಗೂ ಅದು ಗ್ರೋತ್ ಆಗಿದೆ.
ಓಕೆ ಹಾ
ನಾವು ಇಂಥ ಒಂದು ಟಗರ್ ಸಾಕಿದೀವಿ ಅನ್ನೋ ಒಂದು ಖುಷಿ. ಇವಾಗ ಒಂದು ಕಾರ್ ಶೋರೂಮ್ನಲ್ಲಿ ಒಂದು ಕಾರ್ ಸೇಲ್ ಆದ್ರೆ ಹೆಂಗೆ ಖುಷಿಯಾಗಿ ಬ್ಯಾಂಡ್ ಹಾಕಿ ಒಂದು ಕೊಡ್ತಾರೋ
ಓಕೆ ಹಾ ಸಾರ್ತಿ ಡೆಲಿವರಿ ಕೊಡ್ತೀರಾ ನೀವು?
ಆ ಥರ ನಾವು ಇದು ಡೆಲಿವರಿ ಕೊಡೋಕ್ಕೋಸ್ಕರ ಈ ಥರ ಬ್ಯಾಂಡ್ ಹಾಕಿ ರೆಡಿ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡಿದ್ರ ಜೊತೆ ನಾವು ಇಂಥ ಒಂದು ಟಗರ್ ಸಾಕಿದ್ದು ಅನ್ನೋ ಒಂದು ಖುಷಿ.
ಓಕೆ. ಸೊ ರೆಡಿ ಮಾಡಿದ್ದೀರಾ ರೆಡಿ ಮಾಡಿದ್ದೀರಾ ಸೊ ಖುಷಿ. ಓಕೆ ಸರ್, ನೀವು ಟಗರುಗಳನ್ನ ತಂದಾಗ ಎಷ್ಟಿರುತ್ತೆ ಸರ್ ಅದು? ಎಷ್ಟು ತಿಂಗಳಿಂದ ಎಷ್ಟು ಮರಿ ಇರುತ್ತಾ, ಇಲ್ಲ ಎಷ್ಟು ವೇಟ್ ಇರುತ್ತೆ, ಹೇಗೆ ಸರ್?
ಇದು ನಾವು ತರುವಾಗ ಸುಮಾರು ಇಪ್ಪತ್ತೈದು ಕೆ ಜಿಯಿಂದ ಮೂವತ್ತು ಕೆ ಜಿ ಲೈವ್ ವೇಟ್ ಬರುವಂಥದ್ದನ್ನ ನೋಡಿಕೊಂಡು ತಗೊಂಬರ್ತೀವಿ.
ಹ್ಮ್ ಹ್ಮ್
ಇಪ್ಪತ್ತೈದು ಕೆ ಜಿ ಅಷ್ಟೇ, ಇಪ್ಪತ್ತೈದರಿಂದ ಇಪ್ಪತ್ತಾರು ಕೆ ಜಿ ಇರುತ್ತೆ.
ಓಕೆ
ನಾವು ತಂದು ಒಂದು ಹತ್ತು ತಿಂಗಳಿಂದ ಹನ್ನೊಂದು ತಿಂಗಳು ಸಾಕ್ತೀವಿ.
ಸಾಕಿ. ಹ್ಮ್
ತಿಂಗಳ ಒಂದು ಐದು ಕೆ ಜಿ ಐದೂವರೆ ಕೆ ಜಿ ಗ್ರೋತು ಬರೋ ಅಷ್ಟು ಮೇವುಗಳು ಕೊಟ್ಕೊಂಡು ಸಾಕಿರ್ತೀವಿ.
ಹ್ಮ್ ಹ್ಮ್ ಓಕೆ.
ಮತ್ತು ವ್ಯಾಕ್ಸಿನೇಷನ್ನು ಎಲ್ಲ ಮಾಡಿಕೊಂಡು ಮಡಗಿರ್ತೀವಿ
ಸೊ ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಟಗರು. ಸೊ ಏನ್ ಮೇವು ಕೊಡ್ತೀರಾ ಸರ್?
ಮೇಡಮ್. ಎರಡು ನಾವು ಬರೀ ಹಸಿ ಮೇವೇ ಜಾಸ್ತಿ ನಮ್ಮಲ್ಲಿ.
ಹ್ಮ್
ಕಡಲೆ ಒಟ್ಟು, ಹುರುಳಿ ಒಟ್ಟು, ಮತ್ತು ಎರಡು ಟೈಮು ಕಾಳು ಕೊಡ್ತೀವಿ.
ಹ್ಮ್ ಹ್ಮ್
ಹುರುಳಿ ಕಾಳು, ಜೋಳನ ಎರಡು ಟೈಮು, ಒನ್ ಟೈಮ್ ಅದು ಕೊಡ್ತೀವಿ.
ಹ್ಮ್
ಒನ್ ಟೈಮ್ ಬೂಸದ ಐಟಮ್, ಹಿಂಡಿ ಮತ್ತು ಬೂಸ ಇವೆಲ್ಲ ಮಿಕ್ಸ್ ಮಾಡಿ ಒನ್ ಟೈಮ್ ಕೊಡ್ತೀವಿ.
ಹಾ ಹ್ಮ್ ಓಕೆ.
ನಮ್ಮ ಇಷ್ಟೇ, ಬೇರೆ ಏನಿಲ್ಲ ಮೇಡಮ್.
ವೆಯ್ಟ್ ಗೇನ್ ಆಗೋದಕ್ಕೆ ಇದೇ ಇದೇ ಫುಡ್ಡೆ, ಇಷ್ಟೇ ಫುಡ್.
ಸ್ವಲ್ಪ ಕೈ ತಿಂಡಿ.
ಕೈ ತಿಂಡಿ ಕೊಡ್ತೀರಾ, ಅದ್ರ ಜೊತೆಗೆ ಆಹಾರ ಕೊಡ್ತೀರಾ?
ಹೌದು ಹೌದು,
ಓಕೆ. ಸೊ ಇಷ್ಟನ್ನ ಕೊಟ್ಕೊಂಡ್ರೆ ಸಾಕಾಗತ್ತೆ, ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ.
ಸಾಕಾಗುತ್ತೆ. ಏನಂದ್ರೆ ಸ್ಟಾರ್ಟಿಂಗ್ ಬೇ ಫಸ್ಟ್ ಸ್ಟಾರ್ಟಿಂಗ್ ತಂದಾಗ ನಾವು ಕೆಲವು vaccination, P P R ಮತ್ತು ಇ ಟಿ, ಒಂದು ನಾಲ್ಕೈದು ವ್ಯಾಕ್ಸಿನೇಷನ್ಗಳಿದೆ.
Okay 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 ಹಾ ಹ್ಮ್
ಆ ಟೈಮ್ ವ್ಯಾಕ್ಸಿನೇಷನ್ ಮಾಡ್ಕೊಂಬಿಟ್ರೆ ಇನ್ನೇನು ಸಮಸ್ಯೆ ಬರಲ್ಲ ಮೇಡಮ್.
ಸೊ ಯಾವುದೇ ರೀತಿಯಾದಂತಹ ಕಾಯಿಲೆಗಳು ಕಡಿಮೆ ಕಡಿಮೆ ಮೇಂಟೆನೆನ್ಸ್ ಕಡಿಮೆ ಅಂತ ಹೇಳ್ತೀರಾ?
ಇಲ್ಲ, ಕಡಿಮೆ. ಮೇವು ಒಂದು ಕರೆಕ್ಟ್ ಟೈಮ್ ತುಂಬ ಕಡಿಮೆ.
ಓಕೆ.
ಮೇವು ನೀರು ಒಂದು correct time time to time ನೋಡ್ಕೊಂಡು ಹೋಗ್ಬಿಟ್ರೆ ಅದ್ರ ತನ್ನ ಪಾಡಿಗೆ ತಾನು ಬೆಳೀತವೆ.
ಹ್ಮ್ ಓಕೆ.
ಬಟ್ ಏನೇ ಮಾಡಿದ್ರು ನಾವು ವ್ಯಾಕ್ಸಿನೇಷನ್ ಅನ್ನೋದು ಮಾತ್ರ ಇಂಪಾರ್ಟೆಂಟು.
ಹ್ಮ್ ಇಂಪಾರ್ಟೆಂಟ್.
ಹೌದು.
ವ್ಯಾಕ್ಸಿನೇಷನ್ ಎಲ್ಲ ನೀವೇ ಕೊಡ್ತೀರಾ, ಡಾಕ್ಟರ್ಸ್ನ ಕರೆಸ್ತೀರಾ ಸರ್?
ಇಲ್ಲ ಇಲ್ಲ, ಡಾಕ್ಟರ್ಸ್ ಬರ್ತಾರೆ ಮೇಡಮ್.
ಡಾಕ್ಟರ್ಸ್ ಬಂದು ವ್ಯಾಕ್ಸಿನೇಷನ್ ಕೊಡ್
ಅವ್ರು ಬಂದು ಒಂದ್ಸತಿ ಎರಡು ಸತಿ ಎಲ್ಲ ಇಂಥ ಇಂತಿಂಥ ಟೈಮ್ ಇಂತಿಂಥದ್ದು ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ನಾವು ಅದ್ರ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತೀವಿ.
ಓಕೆ. ಹಾ
ಮತ್ತು ಡೈಲಿ ಆರೋಗ್ಯಗೆ ಅದಕ್ಕೆ ಇದಕ್ಕೆ ಏನು ಮೆಡಿಸಿನ್ಸ್ ಇರುತ್ತೆ ಅದನ್ನು ನೀರಲ್ಲಿ ಕೊಡಬೇಕು, ಅದನ್ನೆಲ್ಲ ಕೊಟ್ಕೊಂಡು ಹೋಗ್ತೀವಿ
ಹ್ಮ್ ಹ್ಮ್ ಸೊ ಅಂದ್ರೆ ಈಗ ನೋಡ್ತಾ ಇರೋಂತಹ ವೀಕ್ಷಕರಿಗೂ ಒಂದು ಡೌಟ್ ಇರುತ್ತೆ, ಏನು ಅಂತಂದ್ರೆ ಈ ಒಂದು ಟಗರು ಸಾಕಾಣಿಕೆಯನ್ನ ಮಾಡಿದ್ದಾದ್ಮೇಲೆ ಅಂದ್ರೆ ನಾವು ವರ್ಷ ಪೂರ್ತಿ ಲಾಭವನ್ನ ತೆಗಿಬೋದಾ, ಇಲ್ಲ ಅಂತಂದ್ರೆ ಕೇವಲ ಈ ಒಂದು ಸೀಸನ್ ಅಲ್ಲಿ ಮಾತ್ರನೇ ನಾವು ಲಾಭ ತೆಗಿಬೋದಾ ಅಂತ?
ಮೇಡಮ್. ಇದನ್ನ ಸಾಕು ಇದನ್ನ ಸಾಕೋರು ಎರಡು ಮೂರು ಥರ ಅಂದ್ರೆ ಸಾಕ್ತಾರೆ.
ಮುಂದೆ ಬನ್ನಿ ಸರ್ ಒಂಚೂರು. ಹಾ
ಅಂದ್ರೆ ಮೂರ್ ಮೂರು ತಿಂಗಳಿಗೆ ಒಂದು ಬ್ಯಾಚ್ ಮಾಡಿ ಮಾರೋರೇ ಇದ್ದಾರೆ.
ಬೇರೆ ಇದ್ದಾರೆ. ಹಾ ಹಾ ಹ್ಮ್
ಅದು ಸಣ್ಣ ಮರಿ ತಗೊಂಬರ್ತಾರೆ, ಒಂದು ಐದಾರು ಸಾವಿರ ರೂಪಾಯಿ ಮರಿ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಸಾಕ್ತಾರೆ.
ಹ್ಮ್
ಅದನ್ನ ಒಂದು ರೇಟ್ಗೆ ಅವಾಗ ಸ ಅದು ಏನು ಮೂರು ಮೂರು ತಿಂಗಳಿಗೆ ಮಾರ್ಬಿಡ್ತಾರೆ.
ಹ್ಮ್
ನಾವು ಕೆಲವ್ರು ಏನು ಮಾಡ್ತಾರೆ, ವರ್ಷ ಎಲ್ಲ ಸಾಕ್ತಾರೆ. ಬಕ್ರೀದ್ನ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಬಕ್ರಿ ಬಕ್ರೀದ್ ಟೈಮಲ್ಲಿ ಮಾರಬೇಕು, ಒಳ್ಳೆ ರೇಟ್ ಸಿಗುತ್ತೆ ಅಂತೇಳಿ ವರ್ಷ ಎಲ್ಲ ಸಾಕ್ತಾರೆ.
ಹ್ಮ್ ಹ್ಮ್
ನಾವು ವರ್ಷ ಸಾಕಿದೀವಿ,
ಓಕೆ ಓಕೆ. ಹಾ ಸೊ ವರ್ಷ ಪೂರ್ತಿ ಸಾಕಿ ಬಕ್ರೀದ್ ಟೈಮಲ್ಲಿ ಒಳ್ಳೆ ಲಾಭವನ್ನ ಪಡ್ಕೋಬಹುದು ಅಂತ ಹೇಳ್ತೀರಾ?
ಪಡ್ಕೋಬೋದು.
ಓಕೆ.
ಹಾಕಿರುವಂಥ ಖರ್ಚು ಜೊತೆಗೆ ನಮ್ಮ ಸಂಬಳ, ಆಳುಗಳ ಸಂಬಳ ಎಲ್ಲಾನು ಇದನ್ನು ಉಳಿಸ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಮಾಡಿ ಮಾಡಿದ್ದೀವಿ.
ಹಾ ಹ್ಮ್ ಲಾಭ ಬರುತ್ತೆ ಅಂತ ಹೇಳ್ತೀರಾ? ಖಂಡಿತ.
ಎರಡನೇ ಸತಿ, ಮೊದಲನೇ ಸತಿ ಲಾಭ ಆಗಿದೆ.
ಓಕೆ. ಎರಡನೇ ಸಲ. ಓಕೆ
ಇದು ಎರಡನೇ ಸತಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ, ಅಂದ್ರೆ ನೂರು ಟಗರ್ ಮಾಡಿದ್ದೀವಿ.
ಓಕೆ.
ಫಸ್ಟ್ ಟೈಮು ಇಪ್ಪತ್ತೈದು ಮಾಡಿದ್ದು, ಇವಾಗ ನೂರು ಮಾಡಿದ್ದೀವಿ.
ಸೊ ಇದೆಷ್ಟಿದೆ ಸರ್? ಬಂಡೂರು ಕುರಿಗಳು ಎಷ್ಟಿದೆ?
ಬಂಡೂರು ನಲವತ್ತಿದೆ ಮೇಡಮ್, ನಲವತ್ತು
ನಲ್ವತ್ತಿದೆ. ಇದು ಅಮೀನ್ಗಢ್ ಮಾತ್ರ, ಟಗರುಗಳು ಮಾತ್ರ ನೂರಿದೆ.
ನೂರಿದ್ದಾವೆ. ಹ್ಞೂ,
ನೂರಿದೆ ಸರ್. ನೂರು ಟಗರುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸರ್, ಈ ಒಂದು ಶೆಡ್ ನಿರ್ಮಾಣ ಮಾಡಿ ಎಷ್ಟು ವರ್ಷಗಳಾಯ್ತು ಸರ್?
ಇದು ಎರಡು ವರ್ಷ ಆಯ್ತು ಮೇಡಮ್.
ಎರಡು ವರ್ಷ ಆಯ್ತು.
ಹ್ಞೂ,
ಅಂದ್ರೆ ನೀವು ಕುರಿ ಸಾಕಾಣಿಕೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗಿದೆ.
ಹೌದು ಹೌದು, ಎರಡು ವರ್ಷ ಆಗಿದೆ.
ಹಾ
ಬಟ್ ನಾವು ಇದನ್ನ ಸ್ವಲ್ಪ ಹೈಟೆಕ್ ಆಗಿ ಮಾಡ್ಕೊಂಡಿದ್ದೀವಿ.
ಹ್ಮ್
ಇಷ್ಟು ಕುರಿ ಸಾಕೋದಕ್ಕೆ ಇಷ್ಟೊಂದು ಹೈಟೆಕ್ ಮಾಡೋ ಅವಶ್ಯಕತೆ ಏನಿಲ್ಲ.
ಹ್ಮ್ ಶೆಡ್ನ ನಿರ್ಮಾಣಕ್ಕೆ ಎಷ್ಟು ಒಂದು ಖರ್ಚಾಗಿದೆ ಸರ್? ಬನ್ನಿ ಮುಂದೆ.
ಇದಕ್ಕೆ ಸುಮಾರು ಒಂದು ಹತ್ತರಿಂದ ಹತ್ತುವರೆ ಲಕ್ಷ ಖರ್ಚಾಗಿದೆ ಮೇಡಮ್ ಈ ಶೆಡ್ಡಿಗೆ.
ಓಕೆ ಸರ್, ಮುಂದೆ ಬನ್ನಿ, ಹಂಗೆ ಮಾತಾಡಿ.
ಹ್ಞೂ,
ಸೊ ಹತ್ತರಿಂದ ಹತ್ತುವರೆ ಲಕ್ಷ ಈ ಒಂದು ಶೆಡ್ಗೆ ನಿರ್ಮಾಣಕ್ಕೆ.
ಈ ಶೆಡ್ ಮಾಡಲಿಕ್ಕೆ ಖರ್ಚು ಮಾಡಿದ್ವಿ.
ಇನ್ನೂ ಕಡಿಮೆ ಮಟ್ಟದಲ್ಲಿ ಮಾಡ್ಕೋಬಹುದು ಅಂದ್ರೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಸರ್?
ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಒಳಗಡೆ ಒಳ್ಳೆ ನೂರು ಕುರಿ ಸಾಕೋ ಶೆಡ್ ಮಾಡ್ಬೋದು ಮೇಡಮ್, ಮಾಡಿದ್ರೆ ಏನಿಲ್ಲ.
ಸೊ ಓಕೆ, ಈಗ ಒಂದು ಇಪ್ಪತ್ತೈದು ಕುರಿಗಳನ್ನ ಅಮೀನ್ಗಡ್ ಕುರಿಗಳನ್ನ ಸಾಕ್ತೀವಿ ಅಂತ ಅಂತಂದ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರು ಕೂಡ ಈ ಒಂದು ಬಿಸ್ನೆಸ್ ಅನ್ನ ಮೂರರಿಂದ ನಾಲ್ಕು ಲಕ್ಷ ಒಟ್ಟು ಶೆಡ್ನ ನಿರ್ಮಾಣಕ್ಕೆ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಶೆಡ್ ಮಾಡ್ಕೋಬಹುದು.
ಹೌದು, ಅದರಲ್ಲೇ ಒಳ್ಳೆ ಶೆಡ್ ಮಾಡ್ಕೊಬೋದು. ಹ್ಞೂ,
ಈ ಒಂದು ಆ ಟಗರುಗಳನ್ನ ತಗೊಂಡ್ ಬರೋದಕ್ಕೆಲ್ಲ ಎಷ್ಟು ಖರ್ಚಾಗ್ಬೋದು ಸರ್? ಒಂದು ಇಪ್ಪತ್ತೈದು.
ಇಪ್ಪತ್ತೈದು ಮೇಡಮ್ ಏನಂದರೆ ಒಂದು ಆರಿಂದ ಎಂಟು ಸಾವಿರ ರೂಪಾಯಿ ರೇಂಜ್ನಲ್ಲಿ ಒಂದು ಟಗರ್ ಸಿಗತ್ತೆ, ಒಂದು ಮರಿ ಒಂದು ಇಪ್ಪತ್ತೈದು ಕೆ ಜಿ ಇಪ್ಪತ್ನಾಲ್ಕು ಕೆ ಜಿ ಬರೋಂಥದ್ದು ಅಮೀನಗಡ ಸಂತೆಯಲ್ಲಿ ಸಿಕ್ಕತ್ತೆ.
ಹಾ ಓಕೆ, ಸಿಗತ್ತೆ. ಹ್ಮ್
ಅದು ತಂದು ನಾವು
ಒಟ್ಟಾರೆಯಾಗಿ ಒಂದು ಹತ್ತು ಲಕ್ಷ ಇದ್ರೆ ಮಾಡ್ಬೋದು ಅಂತ ಹೇಳ್ತೀರಾ?
ಇಲ್ಲ ಮೇಡಮ್, ಅಷ್ಟರಲ್ಲಿ ಅವಶ್ಯಕತೆ ಇಲ್ಲ. ಒಂದು ಮೂರು ಲಕ್ಷ ರೂಪಾಯಿ ಇದಕ್ಕೆ ಒಂದು ಮೂರು ಲಕ್ಷ ರೂಪಾಯಿ ಕುರಿಗಳು ಬಂಡವಾಳ ಹಾಕಿದ್ರು ಒಂದು ಐದಾರು ಲಕ್ಷ ರೂಪಾಯಲ್ಲಿ ನಾವು ಸ್ಟಾರ್ಟಿಂಗಲ್ಲೇ ಶುರು ಮಾಡ್ಬೋದು ಮೇಡಮ್.
ಹ್ಮ್ ಸಣ್ಣ ಮಟ್ಟದಲ್ಲಿ ಯಾರಾದ್ರೂ
ಒಂದು ಇಪ್ಪತ್ತೈದು ಮೂವತ್ತು ಶುರು ಮಾಡ್ತೀನಿ ಅಂದ್ರೆ ಐದಾರು ಲಕ್ಷದಲ್ಲಿ ಶುರು ಮಾಡ್ಬೋದು.
ಹಾ ಸಣ್ಣ ಮಟ್ಟದಲ್ಲಿ ಯಾರಾದ್ರೂ ನಿಮ್ಮ ಒಂದು ಸ್ವಂತ ಉದ್ಯಮವನ್ನ ಸ್ಟಾರ್ಟ್ ಮಾಡಬೇಕು, ನಿಮ್ಮ ಒಂದು ಏನಾದ್ರೂ farming ಅನ್ನ ಮಾಡಬೇಕು, ನಿಮ್ಮ ಒಂದು ಲ್ಯಾಂಡ್ ಅಲ್ಲಿ ಏನಾದ್ರೂ ಸಣ್ಣ ಪ್ರಮಾಣದಲ್ಲಿ ನೀವು ಮಾಡಬೇಕು ಅಂತಿದ್ರೆ ಈ ಒಂದು ಅಮೀನ್ಗಡ್ಡು ಟಗರು ಸಾಕಾಣಿಕೆ ಒಂದು ಲಾಭದಾಯಕವಾಗಿರುವಂತಹ ಒಂದು farming ಅಂತಾನೆ farmingbusiness ಅಂತಾನೆ ಹೇಳ್ಬೋದು. ಸಣ್ಣ ಪ್ರಮಾಣದಲ್ಲಿ ಮಾಡ್ತೀರಾ ಅಂತಂದ್ರೂ ಕೂಡ ಒಂದು ಕಡಿಮೆ ಬಜೆಟ್ ನಲ್ಲಿ ಶೆಡ್ ಅನ್ನ ಮಾಡ್ಕೊಂಡ್ರು ಮಾಡ್ತೀರಾ ಅಂತಂದ್ರೂ ಕೂಡ ಒಂದ್ ಮೂರ್ ಲಕ್ಷದಲ್ಲಿ ಶೆಡ್ ಅನ್ನ ಮಾಡ್ಕೊಂಡ್ರೆ, ಸೊ ಈ ಒಂದು ಟಗರುಗಳಿಗೆ ಒಂದು ಇನ್ವೆಸ್ಟ್ ಅನ್ನ ಮಾಡ್ತೀರಾ ಅಂದ್ರೆ ಒಂದ್ ಮೂರರಿಂದ ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡಿದ್ರು ಆ ಇನ್ನ ಬೇರೆ ಖರ್ಚುಗಳು ಒಂದ್ ಒಂದರಿಂದ ಎರಡು ಲಕ್ಷ ಇಟ್ಕೊಂಡು ಆರಾಮಾಗಿ ನೀವು ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಸರ್ ಹೇಳ್ತಾ ಇದಾರೆ. ಆ, ಮತ್ತೆ ಸರ್ ಈಗ ಈ ಒಂದು ಟಗರುಗಳನ್ನ ಎಲ್ಲಿಂದ ತರಿಸ್ಕೊಳ್ತೀರಾ ಸರ್ ನೀವು?
ನಾವು ಅಮೀನ್ಗಡ ಸಂತೆಯಿಂದನೇ ತಂದಿದ್ದೆವು ಮೇಡಮ್.
I mean ಎಲ್ಲಿ ಬರುತ್ತೆ ಅದು?
ಬಾಗಲಕೋಟೆ, ಮುದೋಳು, ಅಲ್ಲೊಂದು ಎರಡು ಮೂರು ಜ ಸಂತೆಗಳು ನಡೆಯುತ್ತೆ.
ಹ್ಮ್ ಓಕೆ
ನಾವೊಂದು ಶುಕ್ರವಾರ ಒಂದು, ಗುರುವಾರ, ಶನಿವಾರ ಒಂದು ಮೂರು ಮೂರು ದಿವಸ ಇದೆ.
ಓಕೆ
ನಾವು ಓಡಾಡ್ಕೊಂಡು ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು.
ಸರ್ ಈಗ ಈ ಒಂದು ಅಮೀನ್ಗಡ್ ಟಗರುಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಸರ್?
ಹ್ಞೂ ಮೇಡಮ್, ನಾವು ಮೊದಲು ಮರಿ ಲೆಂತ್ ಇರೋಂಥದ್ದು ನೋಡ್ತೀವಿ, ಮತ್ತು ಕಾಲು ಕಂಬ ಎತ್ತರವಾಗಿರುವಂಥದ್ದು ನೋಡ್ತೀವಿ.
ಹಾ ಹ್ಮ್
ಈಗ ಆ ಬೋನ್ ಬೋನ್ ಇದು ಏನು ಡಬಲ್ ಬೋನಾ ಸಿಂಗಲ್ ಬೋನಾ, ಏನೊಂದು ಒಳ್ಳೆ ಯಾವ ಥರ ಗ್ರೋತ್ ಬರ್ಬೋದು ಅನ್ನೋ ಅದ್ರ ಮೇಲೆ ನಿಗಾ ಮಾಡಿ ನಾವು ಒಳ್ಳೆ.
ಹ್ಮ್ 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 ಕೊಂಬುಗಳೆಲ್ಲ ನೋಡ್ಬೇಕಾಗತ್ತಾ?
ಹೌದು ಹೌದು, ಕೊಂಬನು ನೋಡ್ಬೇಕಾಗತ್ತೆ.
ಹ್ಮ್
ಸ್ಟಾರ್ಟ್ ಮರಿಗಳಲ್ಲೇ ಆ ಕೊಂಬು ಇರಲ್ಲ, ಸ್ವಲ್ಪ ಇದ್ರೂ ಅದು ಕೊಂಬು ಮುರಿದವ್ರ ಮುರಿದಿಲ್ವಾ, ಸುತ್ತ ಕೆಲ್ ಸ್ಟಾರ್ಟಿಂಗಲ್ಲಿ ಮುರಿದಿರ್ತಾರೆ.
ಹ್ಮ್ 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 ಮುರಿದಿರ್ತಾರ ಸ್ಟಾರ್ಟಿಂಗ್ ಅಲ್ಲಿ? ಓಕೆ.
ಆ ಮುರಿದಿರೋವು
ಮುರಿಯೋ ಉದ್ದೇಶ ಸರ್?
ನೆಕ್ಸ್ಟ್ ಬರುವಾಗ ಚೆನ್ನಾಗಿ ಬರುತ್ತೆ.
ಓಕೆ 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 ಹಾ
ನೋಡಿ, ಇದರಲ್ಲಿ ಒಂದು ಮರಿ ಇದೆಲ್ಲ, ಇದು ನಾವು ಮುರಿದಿಲ್ಲ, ಕೊಂಬು ಇಲ್ಲಿ ಇನ್ನೂ ಇದೆ.
ಓಕೆ ಓಕೆ ಹಾ
ಅದು ಮತ್ತೆ ನೋಡಿ ಈ ತರ ಆಗ್ಬಿಡ್ತವೆ. ಈ ತರ ಗ್ರೋತ್ ಕೊಂಬು ಬಂದ್ಬಿಟ್ರೆ ಅವು ಪ್ರಯೋಜನ ಇಲ್ಲ, ಚೆನ್ನಾಗಿ ಕಾಣಲ್ಲ.
ಹಾ ಚೆನ್ನಾಗಿ ಕಾಣೋದಿಲ್ಲ.
ಅದು ಕೊಂಬು ಮುರಿದಿರ್ತಾರೆ, ನೆಕ್ಸ್ಟ್ ಬರೋದು ತುಂಬಾ ಚೆನ್ನಾಗಿ ಬರ್ತದೆ.
ಓಕೆ ಓಕೆ ಹಾ ಚೆನ್ನಾಗಿ ಬರತ್ತೆ. ಓಕೆ, ಸೊ ಈ ರೀತಿ ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಬೇಕು ಅಂತ ಹೇಳ್ತೀರಾ ಟಗರುಗಳನ್ನ.
ಹ್ಮ್ ಹೌದು ಹೌದು,
ಓಕೆ, ಸೊ ಈ ಒಂದು ಶೆಡ್ ನಿರ್ಮಾಣಕ್ಕೆ ನೀವು ಇಲ್ಲಿ ಕೆಳಗಡೆ ಇದು ಪ್ಲಾಸ್ಟಿಕ್ ಹಾಕ್ಸಿದೀರಾ ಅನ್ಸುತ್ತಲ್ಲ ಸರ್?
ಪ್ಲಾಸ್ಟಿಕ್. ಹೌದು ಮೇಡಮ್, ಹೌದು.
ಓಕೆ, ಬನ್ನಿ ಸರ್.
ನಮ್ಮ ತೋಟಕ್ಕೆ ಯೂಸ್ ಮಾಡ್ತಾ ಇದೀವಿ.
ಹ್ಮ್
ಬಟ್ ಆದ್ರೂ ಸುಮಾರು ಜನ ಬಂದು ಕೇಳ್ತಾರೆ, ಒಂದು ಟ್ರ್ಯಾಕ್ಟರ್ ಐದು ಸಾವಿರ ಆರು ಸಾವಿರ ರೂಪಾಯಿ ಗೊಬ್ಬರ ಹೋಗುತ್ತೆ. ನಮ್ಗೆ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಗಾಡಿ ಗೊಬ್ಬರ ಮೇಲೆ ಸಿಗೋಗುತ್ತೆ ಹೋಗುತ್ತೆ.
ಹೋಗುತ್ತೆ. ಓಕೆ ಹಾ. ಸೊ ಇದಕ್ಕೆ ಒಣ ರಾಗಿ ಒಲೆ ಕೊಡ್ತೀರಾ?
ಒಣ ರಾಗಿ ಹುಲ್ಲು, ಮತ್ತೆ ಇದು ಹುಳ್ಳಿದು ಒಟ್ಟು ಬರುತ್ತಲ್ಲ, ಹುರುಳಿ ಒಟ್ಟು, ಮತ್ತೆ ಕಡಲೆ ಗಿಡ ಬರುತ್ತೆ, ಕಡಲೆ ಗಿಡದ ಒಟ್ಟು.
ಹ್ಮ್ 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 ಓಕೆ
ಇದು ಮೂರು ಟೈಮ್ ಹಾಕೋತೀವಿ ನಾವು. ಹಸಿ ಮೇವನ್ನ ನಾವು ಇವಾಗ ರೆಡಿ ಮಾಡ್ಕೊಂಡಿರ್ಲಿಲ್ಲ, ಈಗ ಮಾಡ್ಕೋಬೇಕು.
ಹ್ಮ್ ಹ್ಮ್
ಬಟ್ ಹಸಿ ಮೇವಿಗಿಂತ ನಮ್ಮ ಒಣಮೇವಲ್ಲೇ ತೂಕ ಇದ್ರದ್ದು ಚೆನ್ನಾಗಿ ಬಂದಿದೆ.
ಹ್ಮ್ ಓಕೆ
ಬಟ್ ಬ್ರೀಡಿಂಗ್ ಪರ್ಪಸ್ ಇರೋದಕ್ಕೆ ಹಸಿ ಮೇವು ಕೊಡಬೇಕು.
ಓಕೆ. ಸೊ ಬ್ರೀಡಿಂಗ್ ಎಲ್ಲ ಇಲ್ಲಿ ನೀವೇ ಮಾಡ್ಕೋ?
ನಮ್ಮಲ್ಲಿ ಬಂಡೂರ್ದು ಮಾತ್ರ ನಮ್ಮಲ್ಲಿ ಇಲ್ಲಿ ಬ್ರೀಡಿಂಗ್ ಆಗತ್ತೆ, ಬಂಡೂರು ಕುರಿಗಳದು.
ಓಕೆ ಓಕೆ ಹಾ ಓಕೆ,
ಅಮೀನ್ಗಡದು ಯಾವುದು ನಮ್ಮಲ್ಲಿ ಬ್ರೀಡಿಂಗ್ ಇಲ್ಲ.
ಬ್ರೀಡಿಂಗ್ ಇಲ್ಲ. ಓಕೆ ಸರ್, ಈಗ ಒಂದು ಅಮೀನ್ಗಡ್ ಟಗರಿನ ಬೆಲೆ ಎಷ್ಟಿದೆ ಸರ್?
ಮೇಡಮ್. ಈಗ ಒಂದೊಂದು ಒಂದೊಂದು ವೆಯ್ಟ್ ಇದೆ ನನ್ನ ಹತ್ರ.
Weight. Hmm
weight ಒಂದು ಫಸ್ಟು ತಂದಾಗ ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಇದ್ದು, ಈಗ ಅದೇ ತಂದಾಗ ಎಲ್ಲ ಒಂದೇ ಸಮ ಇದ್ದು, ಆದ್ರೆ ಬೆಳೆಯುವಾಗ ಇವಾಗ ಏನಾಗಿದೆ, ಐವತ್ತು ಕೆ ಜಿದು ಬೆಳೆದಿದೆ, ಅರವತ್ತು ಕೆ ಜಿದಿದೆ, ಎಪ್ಪತ್ತೈದು ಕೆ ಜಿದಿದೆ, ಎಂಬತ್ತೈದು ಕೆ ಜಿವರೆಗೂ ಇದೆ.
ಓಕೆ. ಹ್ಮ್
ಅಂದರೆ ಆವ್ರೇಜ್ ಐವತ್ತು ಕೆ ಜಿಯಿಂದ ಎಂಬತ್ತೈದು ತೊಂಬತ್ತು ಕೆ ಜಿ ವೆಯ್ಟ್ವರೆಗೂ ಇದೆ.
ಓಕೆ ಓಕೆ
ಆ ವೆಯ್ಟ್ ತಕ್ಕನಾಗಿ ನೋಡಿಕೊಂಡು ನಾವು ರೇಟ್ ಫಿಕ್ಸ್ ಮಾಡ್ತೀವಿ.
ರೇಟ್ ಇರುತ್ತೆ ರೇಟ್ ಇರುತ್ತೆ. ಓಕೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರುವಂತದ್ದೆಲ್ಲ ಕೂಡ ಆ ಟಗರುಗಳು ಒಂದೊಂದು ಕೂಡ ಒಂದೊಂದು ವೆಯ್ಟ್ ಇದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಏನಂತಂದ್ರೆ ಇದು ಪೇಂಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ, ಬಟ್ ಅದು ಸರಿಯಾಗಿ ಪೇಂಟ್ ಮಾಡಿಸ್ಕೊಂಡಿಲ್ಲ, ಹಾಗಾಗಿ ಸ್ವಲ್ಪ ಕಲರಿಂಗ್ ಕಾಣ್ತಾ ಇದೆ ನಿಮ್ಗೆ. ಸೊ ಇದೆಲ್ಲ ಸೆಲೆಕ್ಟ್ ಆಗಿರುವಂತದ್ದು, ಅಂದ್ರೆ ತಗೊಳ್ಳೋದು ತಗೊಂಡೋಗೋದಕ್ಕೆ ರೆಡಿ ಆಗಿರುವಂತದ್ದು ಇವೆಲ್ಲ, ಬುಕಿಂಗ್ ಆಗಿರುವಂತದ್ದು ಇವೆಲ್ಲ.
ಬುಕ್ಕಿಂಗ್ ಆಗಿರೋಂಥದ್ದು ಮೇಡಮ್.
ಸೊ ಈ ಕಡೆ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಅಷ್ಟೇ. ಸೊ ಈ ಲೈನ್ ಫುಲ್ಲು ನಿಮ್ಗೆ ಅಮೀನ್ಗಡ್ ಟಗರುಗಳನ್ನೇ ನೋಡ್ತೀರಾ. ಇವೆಲ್ಲ ಕೂಡ ಬುಕಿಂಗ್ ಆಗಿ. ಸರ್, ಯಾವ್ಯಾವ ಭಾಗದಿಂದ ಜನ ಬರ್ತಾರೆ ಸರ್ ತಗೊಳ್ಳೋದಕ್ಕೆ?
ನಮಗೆ ಇಲ್ಲಿ ಸಾಮಾನ್ಯವಾಗಿ ಬೆಂಗಳೂರಿಂದಲೇ ಜಾಸ್ತಿ ಜನ ಮೇಡಮ್.
ಹ್ಮ್
ಮತ್ತು ಒಂದು ಸ್ವಲ್ಪ ಮರಿಗಳು ಮಾತ್ರ ಒಂದು ಮೈಸೂರಿನವರು ಒಂದು ಹತ್ತು ಮರಿ ಮಾತಾಡ್ಕೊಂಡಿದ್ದಾರೆ.
ಹ್ಮ್
ಇನ್ನು ಮಿಕ್ಕಿದ ಮರಿಗಳೆಲ್ಲ ಬೆಂಗಳೂರಿಗೆ ಸೆಲ್ ಆಗುತ್ತೆ ಮೇಡಮ್.
ಹೌದಾ? ಓಕೆ. ಸೊ ಹುಡ್ಕೊಂಡ್ ಬರ್ತಾರೆ ಜನ ಅಂತ ಹೇಳ್ತೀರಾ?
ಹೌದು ಹೌದು.
ಹ್ಮ್. ಸೊ ಈ ಕಡೆ ಇರುವಂತದ್ದೆಲ್ಲ ಬಂಡೂರು. ಎಷ್ಟು ಲೈನ್ ಅಲ್ಲಿ ಇದೆ ಸರ್ ಒಟ್ಟು? ಈಗ ಒನ್ ಒನ್ ಒಂದು ಎರಡು
ಬಂಡೂರು ಈ ನೋಡಿ, ಈ ಎಲ್ಲ ಬಾಕ್ಸ್ ಸಿಂಗಲ್ ಬಾಕ್ಸ್ಗಳಲ್ಲಿ ಇರುವಂಥವೆಲ್ಲ ಅಮೀನ್ಗಡ.
ಅಮೀನ್ಗಡ್. ಹ್ಮ್.
ಆ ದೊಡ್ಡ
ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ನೀವು ಬಂಡೂರು ಕುರಿಗಳಿವು. ಬಂಡೂರು ಅಲ್ವಾ ಸರ್ ಇದು?
ಹೌದು ಹೌದು
ಸೊ ಬಂಡೂರು ಕುರಿಗಳಿದು. ಸೊ ಬಂಡೂರು ಕುರಿಯನ್ನ ಯಾಕೆ ಸರ್ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಮೇಡಮ್. ಬಂಡೂರು ಹೌದು ಹೌದು, ಮೊನ್ನೆ ಎಲ್ಲ ತೆಗೆದಿದ್ದೀವಿ, ಬೇಸಿಗೆಗೆಲ್ಲ ತೆಗಿಲೇಬೇಕು ಮೇಡಮ್, ಹಾಗಾಗಿ ಎಲ್ಲ ತೆಗೆದಿದ್ದೀವಿ.
ಇದು ಹೂಲೆಲ್ಲ ತೆಗ್ದಿದ್ದೀರಾ ಸರ್? ಓಕೆ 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 ಹಾ ಹ್ಮ್
ಬಂಡೂರು ಪ್ಯೂರ್ ಬ್ರೀಡ್ಗಳೆಲ್ಲ ಆ ಲೈನಲ್ಲಿದೆ.
ಓಕೆ, ಇದೆಲ್ಲ ಕ್ರಾಸಿಂಗ್ ಮಿಕ್ಸ್ಡ್ ಆಗಿದೆ.
ಇದೆಲ್ಲ ಸ್ವಲ್ಪ ಮಿಕ್ಸ್ ಮಿಕ್ಸಲ್ಲಿದೆ ಮಿಕ್ಸಲ್ಲಿದೆ.
ಸೊ ಬನ್ನಿ ಅಲ್ಲಿರುವಂಥದ್ದು ನೋಡೋಣ ಬನ್ನಿ.
ಏನು ಮಾಡಲ್ಲ ಬಿಡಿ ಎಲ್ಲ. ನಾವು ದನಗಳು ಜಾತ್ರೆಗೆ ಹೋದಾಗ ಇದನ್ನ ಹಿಡ್ಕೊಂಡು ಹೋಗ್ತೀವಿ ಮೆರವಣಿಗೆಗೆ.
ಹೌದಾ? ಓಕೆ. ಹಾ
ಇದು ಹೆಂಗೆ ಅಂದ್ರೆ ಒಂಥರ
ಹ್ಮ್ ಚೆನ್ನಾಗಿದೆ, ಕ್ಯೂಟ್ ಆಗದು.
ಬಿಟ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಮೆರವಣಿಗೆಯಲ್ಲಿ ಸಲೀಸಾಗಿ ಬರ್ತಾ ಇರ್ತದೆ ಇದು.
ಹಾ ಹೌದಾ? ಓಕೆ.
ಇದು ಜಾತ್ರೆಗೋಸ್ಕರನೇ ಮಡಿಕೊಂಡಿದ್ದೀವಿ ಇದು.
ಸೊ ಏನಂತಂದ್ರೆ ಆ ಬಂಡೂರು ಕುರಿ ಅದು ವಾಕಿಂಗ್ ಸ್ಟೈಲ್ ಇದೆಲ್ಲ, ವಾಕಿಂಗ್ ಸ್ಟೈಲ್ ನಿಜವಾಗ್ಲೂ ನೋಡೋದೇ ಒಂಥರ ಖುಷಿ ಅಂತ ಅನ್ಸುತ್ತೆ. ಅದೊಳ್ಳೆ ಡಾಲ್ ತರ ಇರುತ್ತೆ ನಡಿಬೇಕಾದ್ರೆ, ನೋಡ್ತಾ ಇದ್ರೆ ತುಂಬಾ ಕ್ಯೂಟ್ ಅನ್ಸುತ್ತೆ ಅದು ವಾಕಿಂಗ್ ಸ್ಟೈಲು. ಸೊ ಇದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಕಡೆ ಕರ್ಕೊಳಕ್ಕಾಗುತ್ತೆ ಸರ್ ಅದನ್ನ?
ಹಾ ಹಾ ಬರುತ್ತೆ ಬರ.
ಬರುತ್ತೆ ಅದು. ಸೊ ಇದೆಲ್ಲ ಸೊ ಇಲ್ಲಿರುವಂತದ್ದು ಬಂಡೂರು ಕುರಿ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಅಗಲ ಅಂದ್ರೆ ತುಂಬಾ ವೆಯ್ಟ್ ಎಲ್ಲ ತುಂಬಾ ಚೆನ್ನಾಗಾಗಿದೆ ಅಂತಾನೆ ಹೇಳ್ಬೋದು. ಎಷ್ಟ್ ದಿನ ಆಯ್ತು ಸರಿ ಒಂದು ಕುರಿಯನ್ನ ತಗೊಂಡ್ ಬಂದು?
ಇಲ್ಲೇ ಹುಟ್ಟಿದ್ ಮರಿ ಮೇಡಮ್.
ಸೊ ಹೌದಾ? ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಹಾ ಬರ. ಹಾ ಹೌದು, ಬರ ಬರಲ್ಲ.
ಸೊ ನೋಡ್ತಾ ಇರ್ಬೋದು ನೀವು ಅದ್ರ ವಾಕಿಂಗ್ ಸ್ಟೈಲ್.
ಸೊ ಎಷ್ಟು ದಿನ ಆಯ್ತು ಸರ್ ಇಲ್ಲಿ ನಿಮ್ಮ ಫಾರ್ಮ್ ಹೌಸ್ ಇಂದ ಇಲ್ಲಿ?
ಇದು ಸುಮಾರು ಇದ್ರ ಪೇರೆಂಟ್ಸ್ ಬಂದು ನಮ್ಮ ಹತ್ರ ಮೂರು ವರ್ಷ ಆಯಿತು.
ಹ್ಮ್ ಓಕೆ ಹಾ
ಹಳೆ ಫಾರಮಿಂದನೂ ನಮ್ಮ ಇದು ನಮ್ಮ ಇದು ಇದ್ರ ಬ್ರೀಡ್ ನಮ್ಮ ಹತ್ರನೇ ಇದೆ.
ಓಕೆ ಓಕೆ ಹಾ ಓಕೆ ಹಾ ಸೊ ತುಂಬಾ ಇದನ್ನ ಯಾರಿಗೂ ಕೊಡೋದಿಲ್ವಾ?
ಇದಿಲ್ಲೇ ಹುಟ್ಟಿರೋದು. ಇದೊಂದು ಇಲ್ಲ ಇಲ್ಲ ಇದು ಕೊಡೋದಿಲ್ಲ.
ಕೊಡೋದಿಲ್ಲ. ಸೊ ಜಾತ್ರೆಗಳಿಗೆಲ್ಲ ಹಾ ಹಾ ಓಕೆ ಓಕೆ ಸೊ ಬಂಡೂರು ಕುರಿಗಳು ಕೂಡ ನಿಮ್ಗೆ ಈ ಒಂದು ಫಾರ್ಮ್ ಅಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು.
ಇದು ನಮ್ಮ ದನಗಳ ಜೊತೆಗೆ ಜಾತ್ರೆಗೆ ಜಾತ್ರೆ ಓಡಾಡ್ಲಿಕ್ಕೆ ಮಡಿಕೊಂಡಿದ್ದೀವಿ ಇದು.
ನಿಮ್ ಫಾರ್ಮ್ ಹೆಸರು ಏನಾದ್ರು ಇದೆಯಾ sir?
M M farms ಅಂತ madam.
M V M farm. So ನೀವು ನೀವು ಬಂಡೂರು ಕುರಿಗಳು ಕೂಡ ಈ ಒಂದು ಎಂ ವಿ ಎಂ ಫಾರ್ಮ್ ಅಲ್ಲಿ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಬಂಡೂರು ಕುರಿಗಳು ಬೇಕು ಅಂದ್ರೂ ಕೂಡ ನೀವು ಈ ಒಂದು ಫಾರ್ಮ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ನ ಆಗಿ ಆಗ್ಲಿ ಡೀಟೇಲ್ಸ್ ಆಗಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಬಂಡೂರು ಕುರಿಗಳು ಯಾರಿಗಾದ್ರು ಬೇಕಿದ್ರೆ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸರ್, ಇನ್ನು ಅಮೀನ್ಗಡ್ ಟಗರುಗಳ ಬಗ್ಗೆ ಮಾತಾಡ್ತಾ ಇದ್ವಿ ನಾವಾಗ್ಲೇ.
ಹೌದು
ಸೊ ಅಮೀನ್ಗಡ್ ಟಗರುಗಳ ಬಗ್ಗೆ ಇನ್ನೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಮಾಹಿತಿಯನ್ನ ನೀವು?
ಮೇಡಮ್, ಈಗ ಇರೋಂಥ ಅಮೀನ್ಗಡ ಟಗರುಗಳನ್ನೆಲ್ಲ ನಾವು ಈ ವರ್ಷ ಎಲ್ಲ ಸೇಲ್ ಮಾಡ್ತಾ ಇದ್ದೀವಿ.
ಹಾ ಓಕೆ, ಇಲ್ಲಿ ಬನ್ನಿ. ಹಾ
ಯಾರಿಗಾದ್ರೂ ಇಷ್ಟಪಟ್ಟು ಬೇಕಾದರೆ ಬಂದು ಫಾರಮ್ ವಿಸಿಟ್ ಮಾಡಿ, ಅವ್ರಿಗೆ ಯಾವ್ದು ಬೇಕಂದರೆ ಐವತ್ತು ಕೆ ಜಿಯಿಂದ ತೊಂಬತ್ತು ಕೆ ಜಿ ಇರುವಂಥ ಟಗರುಗಳು ಯಾವ್ದು ಬೇಕಾದರೂ ನಾವು ಸೇಲ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಇಷ್ಟ ಇರೋರು ಬಂದು ತೊಗೊಂಡು ಹೋಗ್ಬೋದು.
ತಗೊಂಡೋಗ್ಬೋದು. ಸೊ ಇನ್ನೇನ್ ಬಕ್ರೀದ್ ಬೇರೆ ತುಂಬಾ ಹತ್ರದಲ್ಲೇ ಇರೋದ್ರಿಂದ ಈ ಒಂದು ಟಗರುಗಳಿಗೆ ಸಾಕಷ್ಟು ಬೇಡಿಕೆ ಇರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಟಗರುಗಳು, ಅಮೀನ್ಗಡ್ ಟಗರುಗಳು ಆ, ಯಾರಿಗಾದ್ರೂ ಬೇಕಿದೆ ಅಂತಂದ್ರೆ ಖಂಡಿತವಾಗ್ಲೂ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಆಗಿರ್ಲಿ, ಡೀಟೇಲ್ಸ್ ಆಗಿರ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೂ ಕೂಡ ಇವರ ಫೋನ್ ನಂಬರ್ ಅನ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಅಮೀನ್ಗಡ್ ಆ, ಈ ಒಂದು ಟಗರುಗಳು ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳ್ತೀರಾ ಸರ್ farming ಬಗ್ಗೆ?
ಏನೋ ಮಾಡಿದ್ದೀವಿ ಮೇಡಮ್.
ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಯಂಗ್ಸ್ಟರ್ಸ್ಗೆ ಹೇಳೋದಾದ್ರೆ ಕುರಿ ಫಾರಂ ಮಾಡೋದಾದ್ರೆ ಎಲ್ಲರಿಗೂ ಲಾಭ ಇದೆ, ಲಾಭ ಇದೆ ಲಾಭ ಇದೆ ಖಂಡಿತ ಮಾಡ್ಬೋದು.
ಲಾಭದಾಯಕವಾಗಿದೆ ಅಂತ ಹೇಳ್ತೀರಾ? ಹ್ಮ್
ಬಟ್ ಏನಪ್ಪ ಅಂದರೆ ಸಾಕಷ್ಟು ನಾವು ಫಸ್ಟು ಮೇವು ಬೆಳ್ಕೋಬೇಕು.
ಮೇವು ಬೆಳ್ಕೋಬೇಕು, ಹೌದು.
ಎರಡನೇದು ಶೆಡ್ಗೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ.
ಓಕೆ.
ಕಡಿಮೆ ಇನ್ವೆಸ್ಟ್ಮೆಂಟಿಂದ ನಾವು ಅದು ಎಷ್ಟಾಗುತ್ತೋ ಅಷ್ಟು ಮೇವು ಬೆಳ್ಕೊಂಡು ಸ್ಮಾಲ್ ಸ್ಕೇಲಲ್ಲಿ ನಾವು ನಿಂತು ಮಾಡ್ತಾ ಹೋದರೆ ದೊಡ್ಡ ಮಟ್ಟದಲ್ಲಿ ಇದನ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಸಾಕಷ್ಟು ಲಾಭ ಇದೆ, ನಷ್ಟ ಅಂತೂ ಇಲ್ಲ.
ಹಾ ಹೌದು.
ನಷ್ಟ ಯಾವಾಗ ಆಗುತ್ತೆ, ನಾವು ಮುತುವರ್ಜಿಯಿಂದ ನೋಡ್ಕೋದಿರ ಮೇವುಗಳನ್ನ ಇನ್ನೊಂದಾಗಲಿ ಟೈಮ್ ಟೈಮು ಇಂಜೆಕ್ಷನ್ನು ಮೆಡಿಸನ್ನು ನೋಡ್ಕೊಂಡಿರ ಹೋದರೆ, ನೆಗ್ಲೆಕ್ಟ್ ಮಾಡಿದ್ರೆ ಅಲ್ಲಿ ಲಾಸ್ ಇದೆ.
ಹ್ಮ್
ನಾವು ಆಸಕ್ತಿಯಿಂದ ನೋಡಿಕೊಂಡ್ರೆ ಖಂಡಿತ ಇದು ಲಾಭದಾಯಕ.
ಹ್ಮ್ ಸೊ ಕುರಿಗಳನ್ನ ಏನು ಅಂತಂದ್ರೆ ರೈತನ ಒಂದು ಎ ಟಿ ಎಂ ಅಂತಾನೆ ಕರೀತಾರೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ರೈತರುಗಳು ಏನು ಅಂತಂದ್ರೆ ಮನೆಗಳ ಹತ್ರ ಕುರಿಗಳನ್ನ ಸಾಕೇ ಸಾಕಿರ್ತಾರೆ ಸಾಮಾನ್ಯವಾಗಿ. ಏನಂತಂದ್ರೆ ಸಡನ್ ಆಗಿ ಏನಾದ್ರೂ ದುಡ್ಡು ಬೇಕು ಅಂತಂದ್ರೆ ಒಂದು ಕುರಿಯನ್ನ ಮಾಡೋದ್ ಮಾರಿದ್ರು ಕೂಡ ಅವ್ರಿಗೆ ಆ, ಸಾಕಷ್ಟು ಮ್, ದುಡ್ಡನ್ನ ಪಡಿಬೋದು.
ಹೌದು
ಸೊ ಹಾಗಾಗಿ ರೈತನ ಒಂದು ಎ ಟಿ ಎಂ ಅಂತ ಕರೆದ್ರೆ ತಪ್ಪಾಗಲ್ಲ ಈ ಒಂದು ಕುರಿಗಳನ್ನ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕುರಿ ಸಾಕಾಣಿಕೆಯಲ್ಲಿ ಸಾಕಷ್ಟು ಲಾಭದಾಯಕವಾಗಿದೆ. ಏನಂದ್ರೆ ಪ್ರತಿಯೊಂದು ಹಂತವನ್ನು ತಿಳ್ಕೊಳ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ತಿಳ್ಕೊಂಡು ಆ ಸಾಕಾಣಿಕೆಯನ್ನ ಮಾಡಿದಾಗ ಖಂಡಿತವಾಗ್ಲೂ ನಾವು ಲಾಭವನ್ನ ಪಡಿಬೋದು. ಮೇನ್ ಆಗಿ ಏನು ಅಂತಂದ್ರೆ ಮೇ ಈ ಕುರಿಗಳಿಗೆ ಬೇಕಾಗಿರುವಂತಹ ಮೇವನ್ನು ನಾವೇ ಬೆಳ್ಕೊಳ್ಬೇಕಾಗತ್ತೆ, ಮೇವನ್ನ ನಾವೇ ಬೆಳ್ಕೊಳ್ಬೇಕಾಗತ್ತೆ.
ಹೌದು, ಬೆಳ್ಕೋಬೇಕಾಗುತ್ತೆ.
ಸೊ ಇನ್ ಕೇಸ್ ಮೇವನ್ನ ಬೆಳೆದಿರ ಬೇರೆ ಕಡೆ ತರ್ಸ್ಕೊಳ್ತೀವಂದ್ರೆ ಆ,
ನಮ್ದು ಲಾಭ ಬರುವಂಥದ್ದಲ್ಲಿ ಅರ್ಧ ಆ ಭಾಗ ಅಲ್ಲಿಗೆ ಹೋಗುತ್ತೆ.
ಅರ್ಧ ಮೇವಿಗೆ ಅಲ್ಲಿಗೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಮೇವನ್ನ ಬೆಳ್ಕೊಳ್ಳೋದ್ರಿಂದ ಅತಿ ಹೆಚ್ಚು ಲಾಭವನ್ನ ಪಡಿಬೋದು ಅಂತ ಸರ್ ಹೇಳ್ತಾ ಇದ್ದಾರೆ.
ಹ್ಮ್.
ಸೊ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಫಾರ್ವರ್ಡ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫಾರ್ಮ್ನ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾರಾದ್ರೂ ಈ ಫಾರ್ಮ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ಈ ಲೊಕೇಶನ್ ಮುಖಾಂತರ ನೀವು ವಿಸಿಟ್ ಮಾಡ್ಬೋದು. ಹಾಗೆ ಇವರ ಕಾಂಟ್ಯಾಕ್ಟ್ ನಂಬರ್ ಹಾಗೂ ಡೀಟೇಲ್ಸ್ ಅನ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂಡ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಬಂಡೂರು ಕುರಿ ಇಲ್ಲ ಅಂತಂದ್ರೆ ಅಮೀನ್ಗಡ್ ಟಗರುಗಳು ಬೇಕು ಅಂತಂದ್ರೆ ಆ, ಖಂಡಿತವಾಗ್ಲೂ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದ್ರೆ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.